ಪತ್ರಕರ್ತರು ಪ್ರಜಾಪ್ರಭುತ್ವದ ಕಾವಲು ನಾಯಿಯಾಗಿ, ಬಂಡವಾಳಶಾಹಿಗಳ ಕೈಗೊಂಬೆಯಾಗಬೇಡಿ ಎಂದ ನಿಕೇತ್ ರಾಜ್ ಮೌರ್ಯ. ಎಸ್ ವೀಕ್ಷಕರೇ, ಅಫಜಲ್ಪುರ ಪಟ್ಟಣದ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ನಿನ್ನೆ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಜಿಲ್ಲಾ ಮಟ್ಟದ ಬೃಹತ್ ಸಮಾವೇಶದಲ್ಲಿ ಮಾತನಾಡಿದ ನಿಕೇತ್ ರಾಜ್ ಮೌರ್ಯ, ಪತ್ರಕರ್ತರು ದೇಶದ ಪ್ರಜಾಪ್ರಭುತ್ವ ಕಾಪಾಡುವಲ್ಲಿ ಕಾವಲು ನಾಯಿಯಾಗಬೇಕು. ಆದರೆ ಕೆಲವು ಉದ್ಯಮಿಗಳು ಬಂಡವಾಳಶಾಹಿಗಳ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿವೆ. ಪತ್ರಕರ್ತರ ಪಾತ್ರ ಪ್ರಜಾಪ್ರಭುತ್ವದಲ್ಲಿ ಬಹಳ ಮುಖ್ಯವಾದ ಪಾತ್ರವಾಗಿದೆ ಎಂದರು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆಯವರು, ದಿವ್ಯ ಸಾನ್ನಿಧ್ಯ ಶ್ರೀ ಶಟಸ್ಥಳ ಬ್ರಹ್ಮ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು, ಮುರುಘರಾಜೇಂದ್ರ ಶ್ರೀಗಳು, ಹವಾ ಮಲ್ಲಿನಾಥ ಶ್ರೀಗಳು, ಶ್ರೀ ಚೇತನ್ ಅಹಿಂಸಾ, ರಾಧಾ ಹಿರೇಗೌಡ್, ಮಾಜಿ ಸಚಿವರಾದ ಮಾಲಿಕಯ್ಯ ಗುತ್ತೇದಾರ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಂಗ್ಲೆ, ಮಲ್ಲಿಕಾರ್ಜುನ್ ಪಗಡೆ, ಶಿವಕುಮಾರ್ ನಾಟೀಕರ್, ಮಕ್ಬುಲ್ ಪಟೇಲ್, ಮತೀನ್ ಅಹ್ಮದ್ ಪಟೇಲ್, ಪಪ್ಪು ಪಟೇಲ್, ದಯಾನಂದ್ ದೊಡ್ಮನಿ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಪಾರ್ಲಿಮೆಂಟ್ ಕಡೆ ಮತ್ತು ವಿಧಾನಸೌಧಗಳ ಕಡೆ, ಅನೇಕ ವಿಧಾನಸಭೆಗಳ ಕಡೆ, ಎಲ್ಲ ರಾಜ್ಯಗಳಲ್ಲಿ ಪಾರ್ಲಿಮೆಂಟ್ ಕಡೆ ಕೈ ತೋರಿಸ್ಕೊಂಡು ನಿಂತಿರ್ತಾರಲ್ಲ, ವಿಧಾನಸಭೆ ಕಡೆ ಕೈ ತೋರಿಸ್ಕೊಂಡು ನಿಂತಿರ್ತಾರಲ್ಲ, ಯಾಕೆ ಅಂತ ಕೇಳಿದಾಗ ಹಿರಣ್ಣಯ್ಯನವರು ಆ ನಾಟಕದಲ್ಲಿ ನಗ್ತಾ ಹೇಳ್ತಾರೆ, ಯಾಕೂ ಇಲ್ಲ, ಅತಿ ಹೆಚ್ಚು ಲೂಟಿಕೋರರು ಎಲ್ಲಿದ್ದಾರೆ ಅಂದ್ರೆ ಅವರೆಲ್ಲ ಇಲ್ಲಿದ್ದಾರೆ ನೋಡಪ್ಪ ಅಂತ ಹೇಳೋದಕ್ಕೋಸ್ಕರ ಕೈ ತೋರಿಸ್ತಾ ಇದ್ದಾರೆ. ಆ ಮಾತನ್ನ ಅವರು ನಾಟಕದ ಸಂದರ್ಭದಲ್ಲಿ ಬಹುಶಃ ಒಂದು ಉದಾಹರಣೆಯಾಗಿ ಬಳಸ್ಕೊಳ್ಳೋದಕ್ಕಾಗಿ ತೋರಿಸ್ತಾ ಇದ್ರು ಅಂತ ಭಾವಿಸ್ತೇನೆ. ಆದ್ರೆ ಇವತ್ತು ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ, ನೀವು ಆಗ್ಲಿಂದ ಮಾತನಾಡ್ಬೇಕಾದ್ರೆ ಬಾರಿ ಬಾರಿ ಸಂತೋಷ್ ಹೆಗಡೆ ಅವ್ರ ಕಡೆ ಕೈ ತೋರಿಸ್ಬೇಕಾದ್ರೆ ಹೇಳ್ತಾ ಇದ್ರಿ, ಅವರು ಅವ್ರ ಬಗ್ಗೆ ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರಿ, ಮುಖ್ಯಮಂತ್ರಿಗಳನ್ನೇ ಜೈಲಿಗೆ ಕಳಿಸಿದಂತ ಒಬ್ಬ ನ್ಯಾಯಮೂರ್ತಿಗಳು ಇವರು, ಅಂಥ ಧೀಮಂತರು ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀರಿ ನೀವು. ಆದ್ರೆ ನೆನ್ಪಿಟ್ಕೊಳ್ಳಿ, ಇವತ್ತು ಜೈಲಲ್ಲಿರಬೇಕಾದವರು ಅನೇಕರು ಅಥವಾ ಹೆಚ್ಚಿನ ಅಂಶ ಎಲ್ಲಿರ್ತಾರೆ ಅಂತಂದ್ರೆ ಅವರು ರಾಜಕಾರಣದಲ್ಲಿರ್ತಾರೆ, ರಾಜಕಾರಣದಲ್ಲಿರ್ತಾರೆ. ಇದಕ್ಕೆ ಕಾರಣ ಯಾರು? ಇದಕ್ಕೆ ಕಾರಣ ಯಾರು? ಹಾಗಾದ್ರೆ ಆಗ ರಾಧಕ್ಕ ಮಾತಾಡ್ತಾ ಹೇಳ್ತಾ ಇದ್ರು, ಇವತ್ತು ನೀವೆಲ್ಲರೂ ಏನ್ ಕೂತ್ಕೊಂಡಿದ್ದೀರಿ, ನೀವೆಲ್ಲರೂ ಪತ್ರಕರ್ತರು, ಪತ್ರಕರ್ತರೇ, ನಾನು ಆಡ್ತಾ ಇರುವಂತ ಮಾತು ನಿಮ್ಮ ವಿರುದ್ಧ ಅಲ್ಲ. ಪತ್ರಕರ್ತ ಬೇರೆ, ಪತ್ರಿಕೋದ್ಯಮಿ ಬೇರೆ. ಪತ್ರಿಕೋದ್ಯಮ ಅನ್ನುವ ಪದ ಏನ್ ಬಂತಲ್ಲ, ನೀವೆಲ್ಲರೂ ಪತ್ರಕರ್ತರು. ಆಗ್ಲೇ ನಮ್ಮ ಮಲ್ಲಿಕಾರ್ಜುನ್ ಬಂಗ್ಲೆ ಅವರು ಮಾತನಾಡಬೇಕಾದ್ರೆ ಏನ್ ಹೇಳಿದ್ರು, ಸಾರ್ ನಾವು ಕಷ್ಟದಲ್ಲಿದ್ದೀವಿ, ಕರ್ನಾಟಕದಲ್ಲಿ ನಮ್ಮಂತ 16,000 ಜನ ಪತ್ರಕರ್ತರಿದ್ದಾರೆ ಅಂತ ಮಾತನಾಡಿದ್ರು. ನೀವೆಲ್ಲ ಪತ್ರಕರ್ತರು ಸರ್, ಕಷ್ಟದಲ್ಲಿದ್ದೀರಿ.
ನಿಮ್ಮಿಂದ ಸಮಾಜ ಹಾಳಾಗ್ಲಿಲ್ಲ. ನೀವು ಸತ್ಯ ಹೇಳೋ ಪ್ರಯತ್ನ ಮಾಡಿದ್ದೀರಿ, ಜನರ ಕಷ್ಟದ ಬಗ್ಗೆ ಮಾತಾಡೋ ಪ್ರಯತ್ನ ಮಾಡಿದ್ದೀರಿ, ಜನರ ದುಃಖದ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಪ್ರಯತ್ನ ಮಾಡಿದ್ದೀರಿ. ಯಾರೋ ಒಬ್ಬ ಭ್ರಷ್ಟ ಅಧಿಕಾರಿ ಇದ್ದಾನೆ ಅಂದ್ರೆ ಅವನನ್ನು ಹೆದರ್ಸಿದ್ದೀರಿ, ಬೀದಿಗೆಳೆದು ಬಿಡ್ತೀನಿ ನಿನ್ನ ಅಂತ. ಆ ಕೆಲಸ ನೀವು ಮಾಡಿದ್ದೀರಿ. ಆದ್ರೆ ಪತ್ರಿಕೆಯನ್ನ ಒಂದು ಉದ್ಯಮವನ್ನಾಗಿಸ್ಕೊಂಡಿರುವಂತವ್ರು, ಮಾಧ್ಯಮವನ್ನ ಒಂದು ಉದ್ಯಮವನ್ನಾಗಿಸ್ಕೊಂಡಿರುವಂತವ್ರು, ಬೆಂಗಳೂರಿನ ಎಸಿ ರೂಮ್ಗಳಲ್ಲಿ ಕೂತವರು, ದೆಹಲಿಯ ಎಸಿ ಸ್ಟುಡಿಯೋಗಳಲ್ಲಿ ಕೂತವರಿದ್ದಾರೆ ನೋಡಿ. ಈ ದೇಶದ ರಾಜಕಾರಣ ಇಷ್ಟು ಭ್ರಷ್ಟವಾಗೋದಕ್ಕೆ ಅವರುಗಳ ಪಾತ್ರ ಬಹಳ ದೊಡ್ಡದಿದೆ, ಬಹಳ ದೊಡ್ಡದಿದೆ. ನೀವು ಪತ್ರಕರ್ತರು ಇದನ್ನು ಒಪ್ತೀರಿ ಅಂತ ಭಾವಿಸ್ತೀರಿ ಅಲ್ವಾ? ಒಪ್ತಿರ್ತಾನೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಹೇಳಿದ ಮಾತಲ್ಲ, ರಾಧಕ್ಕಾನೇ ಹೇಳಿದ ಮಾತಾಗಲಿ. ಒಂದು ಮಾಧ್ಯಮವನ್ನು ನಡೆಸಬೇಕಾದ್ರೆ ಕೂಡ ಅದು ಉದ್ಯಮವಾಗಿ ಬದಲಾಗಿರೋದ್ರಿಂದ ಕೋಟ್ಯಾಂತರ ರೂಪಾಯಿ ಹಣ ಅದಕ್ಕೆ ಸುರಿಬೇಕಾಗಿದೆ. ಇವತ್ತು ಅವರು ಯಾರು ಹಣ ಸುರಿತಿರೋರು ಯಾರು ಅಂತಂದ್ರೆ, ಕಡೆಯದಾಗಿ ಮತ್ತೆ ಇದೇ ಪೂಂಜಿಪತಿಗಳು, ಬಂಡವಾಳಶಾಹಿಗಳು ಮತ್ತು ಹಣವಂತರು ನಾನಾ ರೀತಿಯಲ್ಲಿ ಹಣವನ್ನು ದೋಚ್ಕೊಂಡು ಬಂದು ಅವರುಗಳು ಆ ಹಣವನ್ನ ಮತ್ತು ಅವರ ರಾಜಕೀಯ ಶಕ್ತಿಯನ್ನ ಕಾಪಾಡಿಕೊಳ್ಳೋದಕ್ಕೋಸ್ಕರ ಮಾಧ್ಯಮಗಳ ಮುಂದೆ ಹಣ ಸುರಿತಾರೆ. ಮಾಧ್ಯಮಗಳು ಬಹಳಷ್ಟು ಸರ್ತಿ ಒಬ್ಬ ಕಳ್ಳನನ್ನ, ಸುಳ್ಳನನ್ನ, ಭ್ರಷ್ಟನನ್ನ ಮಹಾನಾಯಕರಂತೆ ಚಿತ್ರಿಸುವಂತ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಿರುವಂತ ಸಂಗತಿ ಏನು ಅಂದ್ರೆ, ನಾವು ನೋಡಿ ಇತ್ತೀಚೆಗೆ ನೋಡಿದ್ರಿ ನೀವೆಲ್ಲರೂ ಪತ್ರಕರ್ತರು, ನಿಮ್ಗೆ ಅರ್ಥ ಆಗತ್ತೆ ನಾನು ಆಡೋ ಮಾತು. ಕೆಲವೇ ದಿವಸಗಳ ಹಿಂದೆ ಈ ದೇಶದೊಳಗಡೆ ಒಬ್ಬ ದೊಡ್ಡ ಉದ್ಯಮಿ ತನ್ನ ಮಗನ ಮದುವೆ ಮಾಡ್ತಾನೆ. ಆ ಮಗನ ಮದುವೆಯನ್ನ ಸುಮಾರು 5,000 ಕೋಟಿ ಖರ್ಚು ಮಾಡಿ ಮಾಡ್ತಾನೆ. ಒಬ್ಬ ಉದ್ಯಮಿ ತನ್ನ ಮಗನ ಮದುವೆನ 5,000 ಕೋಟಿ ಖರ್ಚು ಮಾಡಿ ಮಾಡ್ತಾನೆ ಸರ್. ಈ ದೇಶದ ಅನೇಕ ಟಿವಿ ಮಾಧ್ಯಮಗಳು ಈ ದೇಶದಲ್ಲಿ ಬೇರೆ ಯಾವುದು ಘಟನೆಗಳೇ ನಡೆದಿಲ್ಲ ಅನ್ನೋ ತರ ಉದ್ಯಮಿ ತನ್ನ ಮಗನ ಮದುವೆ ಮಾಡ್ತಿರೋದನ್ನ, ಅವನ ಮದುವೆಗೆ ಈ ಹೀರೋ ಬಂದ, ಆ ಮದುವೆಗೆ ಈ ಹೀರೋಯಿನ್ ಬಂದ್ಲು, ಅವ್ರ ಮದುವೆಗೆ ಪ್ರಧಾನಮಂತ್ರಿಗಳು ಬಂದ್ರು, ಅವ್ರ ಮದುವೆಗೆ ಇಂಥವ್ರು ಬಂದ್ರು ಅಂತ ಹೇಳಿ ಸಿನಿಮಾ ನಟ ನಟಿಯರ ಜಾತ್ರೆಗಳೇ ನಡೆದು ಬಿಡ್ತು ಅಂತ ಹೇಳಿ, ಯಾರೋ ವಿದೇಶದಿಂದ ದೊಡ್ಡ ದೊಡ್ಡ ಲೀಡರ್ಗಳು ಬಂದ್ರು ಅಂತ ಹೇಳಿ ವಾರಗಟ್ಲೆ ವಾರಗಟ್ಲೆ ತಿಂಗಳುಗಳ ಗಟ್ಲೆ ಒಂದು ಮದುವೆಯನ್ನು ಪ್ರಸಾರ ಮಾಡ್ತಾ ಇದ್ದಾರೆ. ಇದು ಇವತ್ತು ಈ ದೇಶದ ಮಾಧ್ಯಮಗಳು ನಡ್ಕೊಳ್ತಾ ಇರುವಂತಹ ರೀತಿ, ನಮ್ಮ ಮಾಧ್ಯಮಗಳು ನಡ್ಕೊಳ್ತಾ ಇರುವಂತ ರೀತಿ. ಒಬ್ಬ ಬಂಡವಾಳಶಾಹಿ ತನ್ನ ಮಗನ ಮದುವೆ ಮಾಡಿದ್ರೆ ಇಡೀ ವಾರ, 15 ದಿವಸ, ತಿಂಗಳುಗಳ ಗಟ್ಟಲೆ ಬೇರೆ ದೇಶದಲ್ಲಿ ಸುದ್ದಿನೇ ನಡೆದಿಲ್ಲ ಅನ್ನೋ ತರ ಅದನ್ನೇ ತೋರಿಸ್ಕೊಂಡು ಕೂತ್ಕೊಳ್ತೀವಿ. ಆದ್ರೆ ತಿಂಗಳಗಟ್ಟಲೆ ಇದನ್ನು ತೋರಿಸಿದ್ರಲ್ಲ. ಇನ್ನೊಬ್ಬ ಉದ್ಯಮಿ ಅಜೀಂ ಪ್ರೇಮ್ಜಿ ಅನ್ನುವಂಥ ವ್ಯಕ್ತಿ ಕರ್ನಾಟಕದ ಸರ್ಕಾರಿ ಶಾಲೆಗಳಲ್ಲಿ ಕಲಿತಾ ಇರುವಂತಹ ಬಡ ಮಕ್ಕಳಿಗೆ ಇನ್ನೊಬ್ಬ ಉದ್ಯಮಿ ಅಜೀಂ ಪ್ರೇಮ್ಜಿ ಕರ್ನಾಟಕದ ಸರ್ಕಾರಿ ಶಾಲೆಗಳಲ್ಲಿ ಕಲಿತಾ ಇರುವಂತಹ ಬಡ ಮಕ್ಕಳಿಗೆ ಇಡೀ ವಾರ ತಿನ್ನೋದಕ್ಕೆ ಮೊಟ್ಟೆ ಕೊಡಬೇಕು ಅಂತ ಹೇಳಿ 3,000 ಕೋಟಿ ಕೊಟ್ಟ. ಇದು ನ್ಯೂಸ್ಗಳಲ್ಲಿ ಬರಲೇ ಇಲ್ಲ, ಜನಗಳಿಗೆ ಗೊತ್ತೇ ಆಗಲಿಲ್ಲ. ಕರ್ನಾಟಕದ ಗ್ರಾಮೀಣ ಭಾಗದಲ್ಲಿ ಕಲಿತಾ ಇರುವಂತಹ ಬಡ ವಿದ್ಯಾರ್ಥಿಗಳಿಗೆ ಲೈಬ್ರರಿಗಳಲ್ಲಿ, ಗ್ರಾಮೀಣ ಲೈಬ್ರರಿಗಳಲ್ಲಿ ಓದಬೇಕು ಅನ್ನೋ ಕಾರಣಕ್ಕೋಸ್ಕರ ಸುಮಾರು 5,000 ಕೋಟಿ ಬೆಲೆ ಬಾಳುವಷ್ಟು ಪುಸ್ತಕಗಳನ್ನ ಸಮಾಜಕ್ಕೆ ಆತ ಡೊನೇಷನ್ ಕೊಟ್ಟ. ಪ್ರಚಾರ ಯಾವತ್ತೂ ಕೂಡ ಆತ ಪ್ರಚಾರ ಬಯಸಲಿಲ್ಲ. ಆದ್ರೆ ಆತನ ಬಗ್ಗೆ ಜವಾಬ್ದಾರಿಯುತವಾದಂತಹ ಮಾಧ್ಯಮಗಳು, ಪತ್ರಕರ್ತರು ಬರೀಬೇಕಾಗಿತ್ತು, ಬರೀಲಿಲ್ಲ. ಬರೆದ್ವಾ? ಬರೆದಿಲ್ಲ. ಪತ್ರಕರ್ತರು ಬರೆದಿದ್ದಾರೆ, ಪತ್ರಿಕೋದ್ಯಮಿಗಳು ಬರೆದಿಲ್ಲ. ಪತ್ರಕರ್ತರು ನೀವು ಬರೆದಿದ್ದೀರಿ, ನೀವು ಹೇಳಿದ್ದೀರಿ. ಆದರೆ ಪತ್ರಿಕೆಯನ್ನು ಉದ್ಯಮವನ್ನಾಗಿಸ್ಕೊಂಡವರು, ಮಾಧ್ಯಮವನ್ನು ಉದ್ಯಮವನ್ನಾಗಿಸ್ಕೊಂಡವರಿಗೆ ಇದು ಸುದ್ದಿನೇ ಅಲ್ಲ, ಇದು ಸುದ್ದಿನೇ ಅಲ್ಲ. ನಾನು ಯಾಕೆ ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪತ್ರಿಕೆಗೆ ಒಂದು ಬಹಳ ದೊಡ್ಡ ಜವಾಬ್ದಾರಿ ಇದೆ. ನನಗಾಗ್ಲೇ ಮಲ್ಲಿಕಾರ್ಜುನ್ ಬಂಗ್ಲೆಯವರಲ್ಲಿ ಕೂರಿಸ್ಕೊಂಡು ಹೊಗಳಿದ್ರು ಬೈದ್ರು ಒಂದು ಅರ್ಥ ಆಗಿಲ್ಲ ನನಗೆ. ಆದ್ರೆ ಅವರು ಒಂದು ಪ್ರಾಮಾಣಿಕವಾದ ಬೇಡಿಕೆ ಇಟ್ಟಿದ್ದಾರೆ. ಏನು ಅಂತಂದ್ರೆ, ಸರ್ ನಮ್ಮವ್ರು ಕಷ್ಟದಲ್ಲಿದ್ದಾರೆ, ಸರ್ಕಾರಿ ಬಸ್ಸುಗಳಲ್ಲಿ ಕಡೆ ಪಕ್ಷ ಒಂದು ಜಿಲ್ಲೆಯಲ್ಲಿ ಓಡೋದಕ್ಕೋಸ್ಕರ ಅವ್ರಿಗೆ ಒಂದು ಫ್ರೀಯಾಗಿ ಪಾಸ್ ಕೊಡಿಸುವಂತ ವ್ಯವಸ್ಥೆ ಮಾಡಿ ಪತ್ರಕರ್ತರಿಗೆ ಅಂತ ಕೇಳಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಇವತ್ತೇ ಮುಖ್ಯಮಂತ್ರಿಗಳಿಗೆ ಈ ವಿಚಾರವನ್ನ ಮುಟ್ಟಿಸಿ ಇದಕ್ಕೆ ಏನ್ ಮಾಡಬೇಕು ಅದರ ಬಗ್ಗೆ ನಾನು ಅವ್ರ ಗಮನ ಸೆಳೆಯಲು ಪ್ರಯತ್ನ ಪಡ್ತೀನಿ, ಅದನ್ನ ನಾನು ಮಾಡ್ತೀನಿ. ಆದ್ರೆ ಬಂಧುಗಳೇ, ಪತ್ರಕರ್ತರು ನಾವೇನ್ ಮಾಡ್ತಾ ಇದ್ದೀವಿ, ಏನ್ ಮಾಡ್ಬೇಕಾಗಿತ್ತು, ಏನ್ ಮಾಡ್ತಾ ಇದ್ದೀವಿ? ನಮ್ಮ ಪಕ್ಕದಲ್ಲೇ ಇರುವಂತ ಎರಡು ದೇಶಗಳು ಅಧಃಪತನ ಆಗಿದ್ದಾವೆ, ಯೋಚನೆ ಮಾಡಿ. ಒಂದ್ ಕಡೆ ಮೇಲ್ ಬಾಂಗ್ಲಾದೇಶ ಇದೆ, ಇನ್ನೊಂದ್ ಕಡೆ ಕೆಳಗಡೆ ಶ್ರೀಲಂಕಾ ಇದೆ. ಎರಡು ದೇಶಗಳು ಕೂಡ ಡೆಮಾಕ್ರಸಿ. ಆಗ್ಲೇ ಏನ್ ಹೇಳಿದ್ರು ರಾಧಕ್ಕ, ಪತ್ರಿಕೋದ್ಯಮ ಎಂಬುದು media, press is the watch dog of democracy ಅನ್ನುವ ಮಾತು ಹೇಳಿದ್ರು. ಮಲ್ಲಿಕಾರ್ಜುನ್ ಬಂಗ್ಲೆ ಅವರು ಕೂಡ ಆಗ್ಲೇ ಈ ಮಾತು ಹೇಳಿದ್ರು, ವಾಚ್ ಡಾಗ್ ಆಫ್ ಡೆಮಾಕ್ರಸಿ. ಏನ್ ವಾಚ್ ಡಾಗ್ ಅಂದ್ರೆ ಕಾವಲು ನಾಯಿ. ಏನಕ್ಕೆ ಪತ್ರಿಕೋದ್ಯಮವನ್ನ ನಾಯಿ ಎನ್ನುವ ಪ್ರಾಣಿಗೆ ಹೋಲಿಸಿದ್ರು? ಯಾಕೆ ಹೋಲಿಸಿದ್ರು? ಯಾಕೆ ಹೋಲಿಸಿದ್ರು ಅಂತಂದ್ರೆ, ನಾಯಿ ಅತ್ಯಂತ ಪ್ರಾಮಾಣಿಕವಾಗಿ ಬಹಳ ನಿಷ್ಠೆಯಿಂದ ಇರುವಂತ ಪ್ರಾಣಿ ಅನ್ನೋ ಕಾರಣಕ್ಕೂ ಹೌದು, ಮತ್ತು ಮನುಷ್ಯ ನಾಗರಿಕತೆಗೆ ಕಾಲಿಟ್ಟ ಕಾಲದಿಂದ ಕೂಡ ಕಾವಲು ಕಾಯೋದಕ್ಕೆ ಅವನು ಡಿಪೆಂಡ್ ಆದಂತ ಪ್ರಾಣಿ ಯಾವುದು ಅಂದ್ರೆ ಅದು ನಾಯಿ ಮಾತ್ರ. ಆದ್ರಿಂದ ನಮ್ಮ ಸಂವಿಧಾನವನ್ನ, ನಮ್ಮ ಪ್ರಜಾಪ್ರಭುತ್ವವನ್ನ ಕಾಪಾಡುವಂತ ಕಾವಲು ನಾಯಿ ಯಾವುದು ಅಂದ್ರೆ ಅದು ಮಾಧ್ಯಮ, ಪತ್ರಿಕೋದ್ಯಮ ಅಂತ ಇಡೀ ದೇಶದಲ್ಲಿ ನಾವು ಪ್ರಚಾರ ಮಾಡಿದ್ವಿ. ಆದ್ರೆ ನಾಯಿಗೆ ಇನ್ನೊಂದು ಗುಣ ಇದೆ, ಅದೇನು ಅಂತಂದ್ರೆ ಕಳ್ಳ ಬಂದ್ರೆ ನಾಯಿ ಬೊಗಳುತ್ತೆ.
ಕಳ್ಳ ಬಂದ್ರೆ ನಾಯಿ ಬೊಗಳುತ್ತೆ, ಆದ್ರೆ ಯಜಮಾನ ಬಂದ್ರೆ ನಾಯಿ ಬಾಲ ಅಲ್ಲಾಡಿಸುತ್ತೆ, ಪ್ರೀತಿ ಮಾಡುತ್ತೆ. ಹೌದಾ? ಹಾಗಾದ್ರೆ ನಾವು ಪತ್ರಿಕೋದ್ಯಮಿಗಳು ಅಂತ ಕರೆಸ್ಕೊಂಡವರು ಅಥವಾ ಪತ್ರಕರ್ತರು ಅಂತ ಕರೆಸ್ಕೊಂಡವರು ಈ ದೇಶದ ಡೆಮಾಕ್ರಸಿ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಾವಲು ನಾಯಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆ ಕಂಡಂತ ಒಬ್ಬ ಅತ್ಯಂತ ದೊಡ್ಡ ಪತ್ರಕರ್ತ ಯಾರಾದ್ರೂ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಣ್ರಿ. ನಾವು ಬಂದ ತಕ್ಷಣ ನಮಗ್ ಸನ್ಮಾನ ಮಾಡಿ ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ಅಂದ್ರೆ, ಇವ್ರು ಯಾವ್ದೋ ಮೊಮೆಂಟೋ ಕೊಡೋದು ಮತ್ತೊಂದು ಕೊಡೋದು ಅಲ್ಲ, ನಮ್ಮ ಕೈಗೆ ಅಸ್ಪೃಶ್ಯರು ಯಾರು, ಅವರು ಅಸ್ಪೃಶ್ಯರು ಹೇಗಾದ್ರು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಆರ್ಟಿಕಲ್ ಅನ್ನ ನಮ್ಮ ಕೈ ಪುಸ್ತಕವನ್ನ ಕೊಟ್ಟರು ಸ್ವಾಮೀಜಿ, ನಮ್ಮ ಕೈ ಕೊಟ್ಟರು. ಬಹುಶಃ ಚೇತನ್ ಅವ್ರಿಗೂ ಕೊಟ್ಟರು ಅಂತ ಭಾವಿಸ್ತೀನಿ. ಇದೇನು ಸಮಾಜವಾದದ ಕುರಿತು ಅಂಬೇಡ್ಕರ್ ನಿಲುವುಗಳೇನು ಅನ್ನುವಂಥ ಇನ್ನೊಂದು ಪುಸ್ತಕವನ್ನ ಕೊಟ್ಟರು. ಯಾರಿವರು? ಒಬ್ಬ ಪತ್ರಕರ್ತ, ಸಂವಿಧಾನಕರ್ತರು ಆಗಿದ್ದಂತ ಅಂಬೇಡ್ಕರ್ ಅವರು ಪತ್ರಕರ್ತರು ಆಗಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೀಗಾಗಿಯೇ ಈ ದೇಶದ ಆಗು ಹೋಗುಗಳ ಬಗ್ಗೆ, ಅನ್ಯಾಯಗಳ ಬಗ್ಗೆ, ಇತಿಹಾಸದ ಬಗ್ಗೆ, ಸಮಾಜದ ಅಪಸವ್ಯಗಳ ಬಗ್ಗೆ, ರಾಜಕಾರಣದ ಬಗ್ಗೆ, ಆರ್ಥಿಕ ವ್ಯವಸ್ಥೆಯ ಬಗ್ಗೆ, ಶಿಕ್ಷಣದ ಬಗ್ಗೆ ಈ ದೇಶದ ಜನರನ್ನ ಬಡಿದೆಚ್ಚರಿಸೋದಕ್ಕೋಸ್ಕರ ಮೂಕನಾಯಕ್ ಅನ್ನುವಂಥ ಪತ್ರಿಕೆಯನ್ನ ಶುರು ಮಾಡಿ ಅವತ್ತು ಪತ್ರಿಕೆಯ ಮೂಲಕ ಸಮಾಜವನ್ನ ಬಡಿದೆಚ್ಚರಿಸುವಂತ ಕೆಲಸನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದ್ರು. ಅಂಬೇಡ್ಕರ್ ಪತ್ರಿಕೆ ಮಾಡಿ ಸುಣ್ಣಾಗ್ಲಿಲ್ಲ, ಅಂಬೇಡ್ಕರ್ ಪತ್ರಿಕೆ ಮಾಡಿ ಸುಣ್ಣಾಗ್ಲಿಲ್ಲ. ಅವರು ಹೇಳಿದ್ರು, ಈ ದೇಶಕ್ಕೊಂದು ಸುಂದರವಾದ ಸಂವಿಧಾನವನ್ನು ಕೊಟ್ಟರು. ಸಂವಿಧಾನವನ್ನು ಕೊಟ್ಟು ಏನ್ ಹೇಳಿದ್ರು? ಮಾಧ್ಯಮಗಳು ಸಂವಿಧಾನದ ಪ್ರಜಾಪ್ರಭುತ್ವದ ಕಾವಲು ನಾಯಿಗಳು ಅಂತ ಕರೆದ್ರು. ಅಂದ್ರೆ ಯಾರಾದ್ರೂ ಈ ಸಂವಿಧಾನನ ಅಪಹರಿಸೋದಕ್ಕೆ ಬಂದ್ರೆ, ಯಾರಾದ್ರೂ ಈ ಪ್ರಜಾಪ್ರಭುತ್ವವನ್ನ ಅಪಹರಿಸೋದಕ್ಕೆ ಬಂದ್ರೆ ಅವರ ವಿರುದ್ಧ ಬೊಗಳುವಂಥದ್ದು ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ ಅಂತ ಪ್ರತಿಯೊಬ್ಬ ಕೂಡ ತಿಳ್ಕೊಬೇಕು, ಗರ್ಜಿಸ್ಬೇಕು ಅವರ ವಿರುದ್ಧ. ಆದ್ರೆ ಏನಾಗಿದೆ ಅಂತಂದ್ರೆ, ಹಣ ಎಲ್ಲವನ್ನೂ ಆವರಿಸ್ತಾ ಹೋಗ್ತದೆ. ರಾಜಕಾರಣ ಶುದ್ಧವಾಗಿಲ್ಲ ಇವತ್ತು. ಶುದ್ಧವಾದ ರಾಜಕಾರಣಿಗಳಾಗಿದ್ರೆ ಶುದ್ಧವಾದ ಸಮಾಜ ವ್ಯವಸ್ಥೆ ಇರ್ತಿತ್ತು, ಶುದ್ಧವಾದ ಧಾರ್ಮಿಕ ವ್ಯವಸ್ಥೆಗಳು ಉಳಿತಾ ಇದ್ವು, ಶುದ್ಧವಾದ ಮಾಧ್ಯಮವೂ ಉಳಿತಾ ಇತ್ತು. ಆದ್ರೆ ಏನಾಗಿದೆ ಅಂತಂದ್ರೆ, ಇವತ್ತು ಚುನಾವಣೆಯ ಹಿಂದಿನ ದಿವಸ ಇಡೀ ಚುನಾವಣೆ 5 ವರ್ಷ ನೀನ್ ಜನಕ್ಕೆ ಏನ್ ಮಾಡ್ತೀಯ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿಲ್ಲ. ಚುನಾವಣೆ ಹಿಂದಿನ ಕತ್ತಲ ರಾತ್ರಿಯ ದಿವಸ ಏನ್ ರಾಜಕಾರಣ ಮಾಡ್ತೀಯ ಅನ್ನೋದ್ರ ಮೇಲೆ ಇಡೀ ದೇಶ ಚುನಾವಣೆ ತೀರ್ಮಾನ ಆಗುತ್ತೆ. ಯಾವತ್ತು ಜನ ತಾವು ಹಾಕುವಂತ ಮತಕ್ಕೆ, ಈ ದೇಶದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮತದ ಹಕ್ಕಿಗೆ ಯಾವತ್ತು ಜನ ದ್ರೋಹ ಬಗಿತೀವೋ ನೆನ್ಪಿಟ್ಕೊಳ್ಳಿ, ಅವತ್ತು ಈ ದೇಶದ ಸಂವಿಧಾನ ದುರ್ಬಲವಾಗುತ್ತೆ, ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆ ದುರ್ಬಲವಾಗುತ್ತೆ. ಇವತ್ತು ಬಾಂಗ್ಲಾದೇಶದಲ್ಲಾಗಿದ್ದದೇ, ಶ್ರೀಲಂಕಾದಲ್ಲಾಗಿದ್ದದೇ.
ಆಗಿದ್ದಾವೆ. ಮಾಧ್ಯಮಗಳು ನೋಡ್ಬೇಕು, ಮಾಧ್ಯಮಗಳು ಬಾಂಗ್ಲಾದೇಶದ ಘಟನೆ ಬಗ್ಗೆ ಏನ್ ಬರೀತಾರೆ ಅಂದ್ರೆ ಉಗ್ರಗಾಮಿಗಳು. ಅಲ್ಲಿ ಪ್ರತಿಭಟನೆ ಮಾಡ್ತಿರುವಂತವ್ರು ಯಾರು? ಯೂನಿವರ್ಸಿಟಿಯ ಸ್ಟೂಡೆಂಟ್ಸ್. ಅಲ್ಲಿಯ ರಾಷ್ಟ್ರಪತಿ ದೇಶ ಬಿಟ್ಟು ಓಡೋಗೋ ತರ ಮಾಡಿದ್ ಯಾರು? ಆ ದೇಶದ ವಿದ್ಯಾರ್ಥಿ ಶಕ್ತಿ. ಆ ವಿದ್ಯಾರ್ಥಿಗಳು ಸವಾಲು ಹಾಕ್ತಾರೆ ಆ ದೇಶದ ಸುಪ್ರೀಂ ಕೋರ್ಟ್ ಜಡ್ಜಿಗೆ. ನಮ್ಮ ಮುಂದೆ ಇವತ್ತು ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರಿದ್ದಾರೆ, ಆದ್ರಿಂದ ನಾನು ಈ ಮಾತು ಹೇಳ್ತಾ ಇದ್ದೇನೆ. ಅನೇಕ ಜನ ನ್ಯಾಯಮೂರ್ತಿಗಳು ಎಂತೆಂಥ ಅದ್ಭುತವಾದ ತೀರ್ಪುಗಳನ್ನು ಬರೆದು ಹೋಗಿದ್ದಾರೆ ಈ ದೇಶದಲ್ಲಿ. ನಮ್ಮ ಪಕ್ಕದ ದೇಶ ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳು ಬೀದಿಗಿಳಿದಂತ ಯೂನಿವರ್ಸಿಟಿಯ ಸ್ಟೂಡೆಂಟ್ಸು ನ್ಯಾಯಾಧೀಶರಿಗೆ ಸವಾಲು ಹಾಕಿದ್ರು, 3 ಗಂಟೆ ಸಮಯ ಕೊಡ್ತೀವಿ, ರಾಜೀನಾಮೆ ಕೊಟ್ಟು ಕೆಳಗಿಳಿಬೇಕು. ಆ ವಿದ್ಯಾರ್ಥಿಗಳ ಆಕ್ರೋಶ ಎಷ್ಟು ಜೋರಾಗಿತ್ತು ಅಂದ್ರೆ ನೆನ್ಪಿಟ್ಕೊಳ್ಳಿ, ಆ ವಿದ್ಯಾರ್ಥಿಗಳ ಆಕ್ರೋಶ ಎಷ್ಟು ಜೋರಾಗಿತ್ತು ಅಂತಂದ್ರೆ ಆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಕೊಟ್ಟ ಆ ಕರೆಗೆ ಆ ದೇಶದ ನ್ಯಾಯಾಧೀಶರು 3 ಗಂಟೆ ಅಲ್ಲ, 10 ನಿಮಿಷದಲ್ಲಿ ರಾಜೀನಾಮೆ ಕೊಟ್ಟರು. ಕೇವಲ 10 ನಿಮಿಷದಲ್ಲಿ ರಾಜೀನಾಮೆ ಕೊಟ್ಟರು. ಆ ವಿದ್ಯಾರ್ಥಿಗಳು ಬೀದಿಗೆ ಬಂದ್ರು. ರಾಧಕ, ಆ ವಿದ್ಯಾರ್ಥಿಗಳು ಯಾರನ್ನ ಅಟ್ಯಾಕ್ ಮಾಡಿದ್ರು ಗೊತ್ತಾ? ಬಾಂಗ್ಲಾದೇಶದ ಲೀಡರ್ಗಳನ್ನ, ಬಾಂಗ್ಲಾದೇಶದ ರಾಜಕಾರಣಿಗಳನ್ನ ಮತ್ತು ಬಾಂಗ್ಲಾದೇಶದ ಮೀಡಿಯಾ ಹೌಸಸ್ಗಳನ್ನು ಅಟ್ಯಾಕ್ ಮಾಡಿದ್ರು. ಚೇತನ್ ಭಾಯ್, it happen. ಬಾಂಗ್ಲಾದೇಶದ ಮೀಡಿಯಾ ಹೌಸಸ್ ಅನ್ನು ಕೂಡ ಅವರು ಅಟ್ಯಾಕ್ ಮಾಡಿದ್ರು. ಯಾತಕ್ಕಾಗಿ? ಸತ್ಯಕ್ಕಿರಬೇಕಾದಂತ ನಿಷ್ಠೆ. ಆ ದೇಶದೊಳಗಡೆ ಯಾವ ಸಮಸ್ಯೆಗಳು ಬಂತು? ಅತಿ ಹೆಚ್ಚು ಟ್ಯಾಕ್ಸ್ಗಳು ಸರ್ಕಾರ ಹಾಕೋಕ್ ಶುರು ಮಾಡ್ತು. ಎಲ್ಲ ಕಡೆ ಕರಪ್ಷನ್ ತಾಂಡವ ಆಡೋದಕ್ಕೆ ಶುರುವಾಯಿತು. ರಾಜಕೀಯ ಅಪ್ರಾಮಾಣಿಕತೆ ಕಣ್ಣಿಗೆ ರಾಚುವಂತೆ ಕಾಣಿಸ್ತಾ ಇತ್ತು. ಸುಳ್ಳೇ ದೇಶವನ್ನ ಆಳೋದಕ್ಕೆ ಶುರುವಾಗಿತ್ತು. ಹಿಂಗಾಗಿ ಜನ ಬೀದಿಗಿಳಿದ್ರು. ನಿರುದ್ಯೋಗದ ವಿರುದ್ಧ ಯುವಕರು ಬೀದಿಗಿಳಿದ್ರು. ವಿದ್ಯಾರ್ಥಿಗಳ ಯೂನಿವರ್ಸಿಟಿಗಳಿಗೆ ಕೊಡಬೇಕಿರುವಂತ ರಿಸರ್ಚ್ನ ಹಣವನ್ನ ಕಟ್ ಮಾಡೋಕೆ ಶುರು ಮಾಡಿದ್ರು. ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಬೀದಿಗಿಳಿದ್ರು. ಅವರು ಬೀದಿಗಿಳಿದಿದ್ದು ಯಾವುದೇ ಧರ್ಮಕ್ಕಾಗಿ ಅಲ್ಲ, ಜಾತಿಗಾಗಿ, ಧರ್ಮಕ್ಕಾಗಿ ಅಲ್ಲ. ಆದ್ರೆ ನಿಮಗೆ ಮಾಧ್ಯಮಗಳು ಹೆಂಗ್ ಬಿಂಬಿಸ್ತವೆ ಅಂದ್ರೆ ಇನ್ನೊಂದು ರೀತಿಯಲ್ಲಿ ಬಿಂಬಿಸ್ತವೆ. ಕೆಲವು ಮೂಲಭೂತವಾದಿ ಸಂಘಟನೆಗಳು ಕೂಡ ಈ ವಿದ್ಯಾರ್ಥಿಗಳಿಗೆ ಬೆಂಬಲ ಕೊಟ್ಟರು, ಅದು ನಾನು ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಆ ವಿದ್ಯಾರ್ಥಿಗಳು ಬೀದಿಗಿಳಿದ್ರು. ನಾನು ಹೇಳ್ತೇನೆ, ಆದ್ರೆ ಇವತ್ತು ಭಾರತ ದೇಶದ ವಿದ್ಯಾರ್ಥಿಗಳೇನಾದ್ರೂ ಬೀದಿಗಿಳಿದ್ರೆ, ಈ ದೇಶದ ಜನಕೋಟಿ ಏನಾದ್ರೂ ರೊಚ್ಚಿಗೆದ್ರೆ ಭಾರತ ದೇಶದ ಪ್ರಜಾತಂತ್ರದ ವ್ಯವಸ್ಥೆಯ ಪಾಡೇನಾಗ್ಬೋದು ಯೋಚನೆ ಮಾಡಿ. ಹೀಗಾಗಿ ವಿದ್ಯಾರ್ಥಿ ಶಕ್ತಿ, ವಿದ್ಯಾರ್ಥಿ ಶಕ್ತಿ, ವಿದ್ಯಾರ್ಥಿ ಶಕ್ತಿ ಇವತ್ತು ಮೊಬೈಲ್ನ ರೀಲ್ಸ್ಗಳಲ್ಲಿ ಕಳೆದೋಗ್ಬಾರ್ದು, ಯೂಟ್ಯೂಬ್ಗಳ ಆಟಿಕೆಗಳಲ್ಲಿ ಕಳೆದು ಹೋಗ್ಬಾರ್ದು. ಈ ದೇಶದ ಬಗ್ಗೆ ಸೀರಿಯಸ್ ಥಿಂಕಿಂಗಿನ ಬಗ್ಗೆ ನಾವು ಯೋಚನೆ ಮಾಡಬೇಕು. ಇವರನ್ನ ಸರಿದಾರಿಗೆ ತರುವಂತ ಶಕ್ತಿ ಯಾರಿಗಾದರೂ ಇದ್ದರೆ ಒಂದು ಕಾಲೇಜ್ಗಳಲ್ಲಿರುವಂತ ಪ್ರೊಫೆಸರ್ಗಳಿಗಿದೆ, ಇನ್ನೊಂದು ಯಾರಿಗಿದೆ ಅಂತಂದ್ರೆ ಈ ದೇಶದ ಪತ್ರಕರ್ತರಿಗಿದೆ, ಪತ್ರಕರ್ತರಿಗಿದೆ.
ನಿಮ್ಮ ಕೈಯಲ್ಲಿ ಪೆನ್ನು ಪೇಪರ್ ಇದೆ. ಆಗ್ಲೇ ಮಲ್ಲಿಕಾರ್ಜುನ ಬಂಗ್ಲೆ ಅವರು ಮಾತಾಡ್ತಾ ಹೇಳಿದ್ರೇನು, ಕತ್ತಿಗಿಂತಲೂ ಲೇಖನಿ ಹರಿತ. ಮತ್ತು ಆಗ್ಲೇ ರಾಧಕ ಮಾತಾಡ್ತಾ ಅನೇಕ ವಿಚಾರಗಳನ್ನ ಕೂಡ ನಿಮ್ ಕಣ್ಮುಂದೆ ಇಟ್ರು. ಆದ್ರೆ ನಾನು ನಿಮ್ಗೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ ಏನು ಅಂತಂದ್ರೆ, ಮುಂದಿನ 5-10 ವರ್ಷಗಳಲ್ಲಿ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಬದಲಾವಣೆಗಳಾಗುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದೊಂದು ಬಂದ್ಬಿಟ್ಟಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ. ಜಗತ್ತಿನ ಅನೇಕ ದೇಶಗಳಲ್ಲಿ ಆಂಕರ್ಸ್ ಇಲ್ಲ ಇವತ್ತು. ರಾಧಕ ಕರ್ನಾಟಕ ನಾವು ನೋಡಿದಂತ ಒಬ್ಬ ಅತ್ಯುತ್ತಮ ಆಂಕರ್ ನೀವು. ಆದ್ರೆ ಈ 50 ವರ್ಷಗಳಲ್ಲಿ ನಿಜವಾಗ್ಲೂ ಕೂಡ ಆಂಕರ್ಗಳನ್ನ ಬದಲಾಯಿಸುತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಲ್ಲಿ ನಿರ್ಮಾಣ ಆಗಿರುವಂತಹ ಒಬ್ಬ ಅತ್ಯಂತ ಅತಿ ಸುಂದರಿ ಅಥವಾ ಅತಿ ಸುಂದರನ ಒಬ್ಬ ಕೂತ್ಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಮೂಲಕ ಈ ದೇಶದ ನ್ಯೂಸ್ಗಳನ್ನ ಡಿಕ್ಟೇಟ್ ಮಾಡೋಕೆ ಶುರು ಮಾಡಿಬಿಡ್ತಾನೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಈ ದೇಶದ ಪತ್ರಕರ್ತರಿಗೆ ಬಹಳ ದೊಡ್ಡ ಹೊಡೆತವನ್ನು ಕೊಡುವಂತ ಸಾಧ್ಯತೆ ಇದೆ ಪತ್ರಕರ್ತರೇ. ಹೀಗಾಗಿ ನೀವುಗಳು ಅಪ್ಡೇಟ್ ಆಗಬೇಕಾದಂತ ಅನಿವಾರ್ಯತೆ ಇದೆ. ನಾನು ಇನ್ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಪತ್ರಿಕೋದ್ಯಮವನ್ನು ಓದ್ಕೊಂಡವನು. I am the student of journalism. ಹೀಗಾಗಿ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಪತ್ರಿಕೋದ್ಯಮವನ್ನ ನಾವು ಓದ್ಕೊಂಡವರು ಜಗತ್ತು ಯಾವ ವೇಗಕ್ಕೆ ಚಲಿಸ್ತಾ ಇದೆ ಆ ವೇಗಕ್ಕೆ ನಮ್ಮನ್ನು ನಾವು ಸ್ವಲ್ಪ ತಾಳೆ ಹಾಕೊಳ್ಬೇಕು. ನನ್ನ ಸ್ನೇಹಿತ ಚೇತನ್ ಅವರು ಅನೇಕ ಬಾರಿ ಸಂವಿಧಾನದ ಬಗ್ಗೆ ಮಾತನಾಡ್ತಿರ್ತಾರೆ. ನಾನು ನಿಮಗೆ ಒಂದೇ ಒಂದನ್ನು ಕೇಳ್ಕೊತೀನಿ ಅಷ್ಟೇ, ಏನು ಅಂತಂದ್ರೆ, ಈ ದೇಶದ ಪತ್ರಕರ್ತರು ಯಾರಿಗೆ ನಿಷ್ಠರಾಗಿರ್ಬೇಕು ಅಂದ್ರೆ ಅದು ನರೇಂದ್ರ ಮೋದಿಯವರಿಗೂ ಅಲ್ಲ, ರಾಹುಲ್ ಗಾಂಧಿಯವರಿಗೂ ಅಲ್ಲ. ಈ ರಾಜ್ಯದ ಪತ್ರಕರ್ತರು ಯಾರಿಗೆ ನಿಷ್ಠರಾಗಿರ್ಬೇಕು ಅಂತಂದ್ರೆ ಅದು ಸಿದ್ದರಾಮಯ್ಯನವ್ರಿಗೂ ಅಲ್ಲ, ಕುಮಾರಸ್ವಾಮಿಯವರಿಗೂ ಅಲ್ಲ, ಯಡಿಯೂರಪ್ಪನವ್ರಿಗೂ ಅಲ್ಲ. ಈ ದೇಶದ ಪತ್ರಕರ್ತರು ನಿಜವಾಗಿಯೂ ಯಾರಿಗಾದರೂ ನಿಷ್ಠರಾಗಿರಬೇಕಾದ್ರೆ ಅದು ಈ ದೇಶದ ಸಂವಿಧಾನಕ್ಕೆ ಮಾತ್ರ ನಿಷ್ಠರಾಗಿರ್ಬೇಕು. ಯಾರು ಸಂವಿಧಾನದ ಪರವಾಗಿದ್ದಾರೆ ನಾವು ಅವ್ರ ಪರ ನಿಂತ್ಕೋಬೇಕು. ಯಾರು ಸಂವಿಧಾನದ ವಿರುದ್ಧ ಇದ್ದಾರೆ ಅವರ ವಿರುದ್ಧ ಈ ದೇಶದ ಪತ್ರಕರ್ತರು ಮಾತನಾಡಬೇಕು, ನಿರ್ಭಯವಾಗಿ ಧೈರ್ಯವಾಗಿ ಮಾತನಾಡಬೇಕು. ಮತ್ತೆ ಇನ್ನೊಂದು ಮಾತು ಹೇಳ್ತೇನೆ. ಇತ್ತೀಚೆಗೆ ಒಂದು ಗಣೇಶನ ಗಲಾಟೆ ಆಗುತ್ತೆ ರೀ ಮಂಡ್ಯದಲ್ಲಿ. ನಾನು ಹೇಳೋದು, ಪತ್ರಿಕೋದ್ಯಮಿಗಳಾಗಿ ಗುರುಗಳೇ, ನಮ್ಮ ಪಕ್ಕದಲ್ಲಿ ಕೂತಂತ ಹವಾ ಮಲ್ಲಿನಾಥ ಸ್ವಾಮೀಜಿಯವರ ಎದೆ ಮೇಲೆ ಒಂದು ಬ್ಯಾಡ್ಜ್ ಇತ್ತು. ಆ ಬ್ಯಾಡ್ಜ್ ಅಲ್ಲಿ ಓಂಕಾರ ಇತ್ತು, ಶಿಲುಬೆ ಇತ್ತು, ಮುಸಲ್ಮಾನರ ಸಂಕೇತ ಇತ್ತು, ಸಿಖ್ಖರ ಸಂಕೇತ ಇತ್ತು. ಸರ್ವಧರ್ಮದ ಸಮಭಾವವನ್ನ ಆ ಬ್ಯಾಡ್ಜ್ ಅಲ್ಲಿ ಅವರು ಪ್ರದರ್ಶನ ಮಾಡಿದ್ರು. ಪತ್ರಕರ್ತರು ಪೂಜ್ಯ ಸ್ವಾಮೀಜಿಯವರಿದ್ದಾರೆ ನಮ್ಮ ಕಣ್ಣೆದುರುಗಡೆ, ಬಸವ ತತ್ವವನ್ನು ಪ್ರತಿಪಾದನೆ ಮಾಡ್ತಿದ್ದಾರೆ. ಈ ದೇಶದ ಪತ್ರಕರ್ತರು ನಾವು ಯಾರಾಗಬೇಕು ಅಂತಂದ್ರೆ ಸರ್ವಧರ್ಮದ ಸಮಭಾವವನ್ನು ಪ್ರತಿಪಾದಿಸುವಂತ ಪತ್ರಕರ್ತರು ನಾವಾಗಬೇಕಾಗಿತ್ತು. ಆದ್ರೆ ನೀವು ಇವತ್ತು ಟಿವಿ ಹಾಕಿದ ತಕ್ಷಣ ಇವರೆಲ್ಲರೂ ಒಂದು ಗುಂಪಿನವರೆಲ್ಲರೂ ಟೆರರಿಸ್ಟು, ಇವರೆಲ್ಲರೂ ದೇಶದ್ರೋಹಿಗಳು ಅಂತ ಹೇಳಿ ಟಿವಿಯಲ್ಲಿ ಕೂತಿರುವಂತ ಪತ್ರಕರ್ತರೇ ಮಾತಾಡೋಕೆ ಶುರು ಮಾಡಿಬಿಟ್ಟಿರ್ತಾರೆ. ಇವರೇ ಸರ್ಟಿಫಿಕೇಟ್, ದೇಶ ಪ್ರೇಮಕ್ಕೆ ಬ್ಯಾಡ್ಜ್ ಕೊಡೋದು ಯಾರು ಅಂತಂದ್ರೆ ಮಾಧ್ಯಮದ ಆಂಕರ್ಗಳೇ ಆಗ್ಬಿಟ್ಟಿರ್ತಾರೆ.
ಇದು ಸರಿಯಾ? ನಾನು ಇದು ನನ್ನ ಮಾತಲ್ಲ, ಈ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ ಸರ್. ಬಹಳ ಹಿಂದೆ ರಾಮ್ ವಿಲಾಸ್ ಪಾಸ್ವಾನ್ ಅವರು ಪಾರ್ಲಿಮೆಂಟ್ ಅಲ್ಲಿ ಒಂದು ಭಾಷಣ ಮಾಡಿದ್ರು. ಆ ಭಾಷಣವನ್ನು ಯಾವ ಸಂದರ್ಭದಲ್ಲಿ ಮಾಡಿದ್ರು ಅಂತಂದ್ರೆ, ಈ ದೇಶದ ಅಲ್ಪಸಂಖ್ಯಾತ ಸಮುದಾಯಗಳನ್ನ ಟೆರರಿಸ್ಟ್ಗಳು ಅಂತ ಕರೆಯುವಂತ ಪ್ರಯತ್ನದಲ್ಲಿ ಒಂದಷ್ಟು ರಾಜಕೀಯ ಷಡ್ಯಂತ್ರಗಳು ಅಡಗಿದ್ದಾವೆ, ಅದನ್ನ ಮಾಡಬೇಡಿ ಅಂತ ಹೇಳಿ ರಾಮ್ ವಿಲಾಸ್ ಪಾಸ್ವಾನ್ ಒಂದು ಭಾಷಣ ಮಾಡ್ತಾರೆ. ಆ ಭಾಷಣ ಏನ್ ಹೇಳ್ತಾರೆ ಅವರು ಅಂತಂದ್ರೆ, the leaders of this party should understand the entire India is surrounded by the minorities. The entire coastal region is being surrounded by Muslims. Entire Northeast is surrounded by Christians. Entire Punjab is surrounded by Sikh minority people. Entire Kashmir is once again surrounded by Muslim minority people. Therefore, the entire nation, the borders are surrounded by the minorities. Don't call minorities as terrorists. Don't call them so. If they were, India would not be safe for last 75 years because it is surrounded by them. ಭಾರತದ ಗಡಿಗಳೆಲ್ಲವೂ ಯಾರಿಂದ ಆವೃತವಾಗಿದೆ ಅಂತಂದ್ರೆ ಅಲ್ಪಸಂಖ್ಯಾತರಿಂದಲೇ ಆವೃತವಾಗಿದೆ. ಮೇಲ್ ಕಾಶ್ಮೀರದಲ್ಲಿ ಮುಸ್ಲಿಮರಿದ್ದಾರೆ. ನಾವಿವತ್ತು ಪಂಜಾಬ್ನಲ್ಲಿ ಹೋರಾಟ ಮಾಡ್ತಾ ಇರುವಂತ ರೈತರನ್ನ ಖಲಿಸ್ತಾನಿಗಳು ಅಂತ ಕರೆದ್ರಿ, ಖಲಿಸ್ತಾನಿಗಳು ಉಗ್ರಗಾಮಿಗಳು ಅಂತ ಕರೆದ್ರಿ ಪಂಜಾಬ್ನಲ್ಲಿ ಹೋರಾಟ ಮಾಡ್ತಿದ್ದಂತ ರೈತರನ್ನ. ನಾರ್ತ್ ಈಸ್ಟ್ ಅಲ್ಲಿ ಗಲಾಟೆ ಆಗ್ತಿದೆ, ಅವ್ರನ್ನ ನೀವು ಮತ್ತೆ ಅವ್ರನ್ನ ಉಗ್ರಗಾಮಿಗಳು ಅಂತ ಕರೆಯೋ ಪ್ರಯತ್ನ ಮಾಡ್ತೀರಿ. ಇಡೀ ಕೋಸ್ಟಲ್ ರೀಜನ್ ನಲ್ಲಿ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ಕರ್ನಾಟಕ, ಇಡೀ ಕೋಸ್ಟಲ್ ರೀಜನ್ ಅಲ್ಲಿ ಮತ್ತೆ ಅಲ್ಪಸಂಖ್ಯಾತರೇ ಜಾಸ್ತಿ ಇದ್ದಾರೆ. ನೀವು ಹಾಗೇನಾದ್ರೂ ಯಾವುದಾದ್ರೂ ಸಮುದಾಯವನ್ನ ಟೆರರಿಸ್ಟು ಅಂತ ನೀವು ಹೆಸರಿಟ್ಬಿಟ್ರೆ, ಅವ್ರು ಒಂದು ವೇಳೆ ಹಾಗಾಗಿದ್ರೆ ಇಡೀ ದೇಶದ ಬಾರ್ಡರ್ಗಳು ತುಂಬಾ ಅವರೇ ಇದ್ದಾರೆ, ದೇಶ ಉಳಿತಾ ಇತ್ತ? ಯಾವುದೇ ಸಮುದಾಯವನ್ನ ಹಾಗೆ ಕರಿಬೇಡಿ. ಈ ದೇಶದಲ್ಲಿ ಹುಟ್ಟಿದವನು ಅವ ಹಿಂದೂ ಆಗಿರಲಿ, ಮುಸಲ್ಮಾನನಾಗಿರಲಿ, ಕ್ರೈಸ್ತನಾಗಿರಲಿ, ಸಿಖ್ಖನಾಗಿರಲಿ, ಬೌದ್ಧನಾಗಿರಲಿ, ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬನೂ ಕೂಡ ಅವನು ಭಾರತದ ನಾಗರಿಕ ಅಂತ ಘೋಷಿಸಬೇಕೇ ಹೊರತು ಜಾತಿ ಧರ್ಮದ ಆಧಾರದ ಮೇಲೆ ನೀವು ದೇಶಭಕ್ತಿಯ ಸರ್ಟಿಫಿಕೇಟ್ಗಳನ್ನು ಕೊಡಬೇಡಿ ಅನ್ನುವಂಥ ಮಾತುಗಳನ್ನ ಅವತ್ತು ರಾಮ್ ವಿಲಾಸ್ ಪಾಸ್ವಾನ್ ಅವರು ಆಡಿದ್ರು. ಬಹುಶಃ ನನ್ಗನ್ಸುತ್ತೆ ಮಾತನಾಡೋಕೆ ಇನ್ನೂ ಬಹಳಷ್ಟು ವಿಚಾರ ಇದೆ. ಪತ್ರಕರ್ತರು ನೀವು, ನಿಮ್ಮ ಹತ್ರ ಮಾತು ಕೇಳ್ಬೋದು, ಜಾಸ್ತಿ ಮಾತಾಡೋ ಉಪಯೋಗ ಇಲ್ಲ. ಯಾಕೆಂದ್ರೆ ನಿಮಗೆ ಅನೇಕ ಸತ್ಯ ಸಂಗತಿಗಳು ಗೊತ್ತಿದ್ದಾವೆ. ಹೀಗಾಗಿ ಇನ್ನೂ ಚೇತನ್ ಮಾತನಾಡೋರಿದ್ದಾರೆ, ಸಂತೋಷ್ ಹೆಗಡೆ ಸಾಹೇಬರು ಮಾತನಾಡೋರಿದ್ದಾರೆ. ಪ್ರೀತಿಯ ಬಂಧುಗಳೇ, ನಮ್ಮನ್ನು ಇಷ್ಟು ದೂರಕ್ಕೆ ಕರೆದು ಈ ಎರಡು ಮಾತುಗಳನ್ನು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು, ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ನಿಮ್ಮ ಬೇಡಿಕೆಯನ್ನ ನಾನು ಇವತ್ತೇ ಮುಖ್ಯಮಂತ್ರಿಗಳು ಕೂಡ ತಲುಪಿಸ್ತೀನಿ.